ಈ ಕಾರ್ಯಕ್ರಮ ಗಡಕಾರಿ ಕರ್ಕೊಂಡ್ ಬರ್ಲಿಕ್ಕೆ ಹೋಗಿದೀವಿ ಹೇಳಿ ಕೇವಲ ಕರ್ಗ ಅವ್ರ ನಮ್ಮ ವರಿಷ್ಠವ್ರ ಬೆಟ್ಟಾಗಲೇ ಬೇಕೋದಾಗಿ ಹ್ಮ್ ಬಹಳ ದಿವ್ಸ ಬೆಟ್ಟಾಗಿರಲಿದ ಅಷ್ಟೇ ಅದನ್ನ ಬೆಟ್ಟಿ ಸಹಜ ಬೇಟಷ್ಟೇ ಕೇವಲ ಖರ್ಗೆ ಅವ್ರ ನಮ್ಮ ವರಿಷ್ಠರವ್ರ ಬೆಟ್ಟಾಗ್ಲೇ ಬೇಕು ಹೋದಾಗಿ ಬೆಟ್ಟಿ ಸಹಜ ಬೆಟ್ಟ ಅಷ್ಟೇ ಲಕ್ಷ ಹೊಸ ರಾಜಕೀಯ ಸಂಚಲನ ಆಗ್ಲಿ ಹೊಸ ರಾಜಕೀಯ ಬೆಳವಣಿಗೆ ನಮ್ಮ ರಾಜ್ಯದಲ್ಲಿ ಲಕ್ಷ್ಯಗಳು ನಮಗೇನು ಕಂಡು ಬರ್ತಾ ಇಲ್ಲ ಯಾರು ಯಾರು ಹಾಕ್ಯಾರ ವಿರೋಧ ಪಕ್ಷ ಹಾಕಿದ್ದಾರೆ ಅವರು ಹೈಕಮಾಂಡ್ ನಮ್ಮ ಪಕ್ಷದ ಯಾವುದೇ ಇಲ್ಲ ವಿರೋಧ ಪಕ್ಷದ ಎರಡು ಮೂರು ತಿಂಗಳದ ಹೇಳ್ತಿದ್ದ ಇವತ್ತಲ್ಲ ಸೊ ಹೇಳ್ತಾರೆ ಸೊ ನಾವು ಕಾನೂನು ರೀತಿ ಹೋರಾಟ ಮಾಡೋಂತ ನಿರ್ಧಾರ ಮಾಡಿದ್ದೀವಿ ಮಾಡಿದೆ ಮಾಡಲಿ ಮಾಡಲಿಕ್ಕೆ ಅಂತಂದ್ರೆ ಇಲ್ಲ ಮಾಡ್ಬೋದು ಅವರು ಕೂಡ ಮಾಡಲಿಕ್ಕೆ ಅದಕ್ಕಾದರೆ ಮಾಡಲಿ ಹೊರಗೆ ಬರ್ತದೆ